Praise the Lord, hallelujah. ಪ್ರೀತಿಯ ದೇವಜನರೇ, ಕರ್ತನ ಮಧುರವಾದ ನಾಮದಲ್ಲಿ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೀವಿ. ಬನ್ನಿ ಪ್ರಿಯರೇ, ಈ ದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ಪ್ರಾ ದಿನವನ್ನು ಪ್ರಾರಂಭಿಸೋಣ. ಪ್ರೀತಿಯ ದೇವಜನರೇ, ನಮ್ಮ ದೇವರು ಎಷ್ಟು ಪ್ರೀತಿಯುಳ್ಳ ದೇವರು, ನಮ್ಮ ಪ್ರೀತಿ ಎಷ್ಟು ಕನಿಕರವುಳ್ಳ ದೇವರು ಅಂದರೆ ಅದನ್ನು ವರ್ಣಿಸೋದಕ್ಕೆ ಈ ಅಲ್ಪ ಬುದ್ಧಿಯಾಗಲಿ ಅಲ್ಪ ನಾಲಿಗೆ ಆಗಲಿ ಸಾಲದು ಪ್ರಿಯರೇ. ಯಾಕಂದರೆ ಆತನ ಪ್ರೀತಿ ಅಷ್ಟರ ಮಟ್ಟಿಗೆ ಅಪಾರವಾಗಿಯೂ ಅದ್ಭುತವಾಗಿಯೂ ಪ್ರತಿದಿನ ನಮಗೆ ಒದಗಿಸುವಂಥದ್ದಾಗಿದೆ ಪ್ರಿಯರೇ. ಪ್ರಿಯ ದೇವಜನರೇ, ಈ ದಿನ ಯಾವ ರೀತಿಯಲ್ಲಿ ಹೀಗೆ ಹೇಳ್ತೀರ ಅಂತ ನೀವು ಕೇಳ್ಬೋದು. ದೇವರ ವಾಕ್ಯದ ಆಧಾರವನ್ನು ಇಟ್ಟುಕೊಂಡು ನಿಮ್ಮ ಜೊತೆಲಿ ಮಾತಾಡ್ಲಿಕ್ಕಿದ್ದೀನಿ. ಧರ್ಮೋಪದೇಶ ಕಂಡ ಎಂಟನೇ ಅಧ್ಯಾಯ ನಾಲ್ಕರಿಂದ ಆರು ವಚನಗಳನ್ನ ನಾವು ನೋಡೋದಾದ್ರೆ ಪ್ರಿಯರೇ, ಓದ್ತೀನಿ ಕೇಳಿಸ್ಕೊಳ್ರಿ. ಈ ನಲವತ್ತು ವರ್ಷಗಳು ನಿಮ್ಮ ಮೈ ಮೇಲಿದ್ದ ಉಡುಪು ಜೀರ್ಣವಾಗಲಿಲ್ಲ, ನಿಮ್ಮ ಕಾಲುಗಳು ಬಾತು ಹೋಗಲಿಲ್ಲ. ತಂದೆ ಮಗನನ್ನು ಹೇಗೋ ಹಾಗೆಯೇ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಶಿಕ್ಷಿಸುತ್ತಾ ಬಂದನೆಂಬುದನ್ನು ನೀವು ಆಲೋಚಿಸಿಕೊಂಡು ಆತನ ಆಜ್ಞೆಗಳನ್ನು ಅನುಸರಿಸುವರಾಗಿ ಆತನು ಹೇಳಿದ ಮಾರ್ಗದಲ್ಲೇ ನಡೆದು ಆತನಲ್ಲಿ ಭಯಭಕ್ತಿಯುಳ್ಳರಾಗಿರಬೇಕು. ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ನಲವತ್ತು ವರ್ಷಗಳ ಕಾಲ ಭಯಂಕರವಂತ ಅರಣ್ಯದಲ್ಲಿ ಗಾಢಾಂಧಕಾರದಲ್ಲಿ ಇಸ್ರಾಯೇಲರು ಹಾದು ಹೋಗ್ತಿದ್ದಾರೆ. ಆದರೆ ಪ್ರಿಯ ದೇವಜನರೇ, ನಲವತ್ತು ವರ್ಷಗಳು ಎಂಥ ಒಂದು ಅದ್ಭುತ, ಎಂಥ ಒಂದು ಆಶ್ಚರ್ಯಕರವಾದ ರೀತಿಯಲ್ಲಿ ಇಸ್ರಾಯೇಲರ ಜನರನ್ನ ಆತನು ಪೋಷಿಸನೆಂದಾಗಿ ನೋಡಿದ್ರೆ ವರ್ಣಿಸಕ್ಕಾಗ್ತಿಲ್ಲ ಪ್ರಿಯರೇ. ಪ್ರೀತಿಯ ದೇವಜನರೇ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ನಲವತ್ತು ವರ್ಷಗಳು, ನಲವತ್ತು ವರ್ಷಗಳು ಅವರು ಹಾಕಿಕೊಂಡಂಥ ಬಟ್ಟೆಗಳು ಹಳೆದಾಗ್ಲಿಲ್ಲ, ಅವ್ರು ಹಾಕಿಕೊಂಡಂಥ ಬಟ್ಟೆಗಳು ಅದು ಶಿಂಕಾಗ್ಲಿಲ್ಲ, ಅವ್ರು ಹಾಕಿಕೊಂಡಂಥ ಬಟ್ಟೆಗಳು ಹರಿದು ಹೋಗ್ಲಿಲ್ಲ. ಅವ್ರು ಹಾಕಿಕೊಂಡಂಥ ಬಟ್ಟೆಗಳು ಏನಾಗ್ತದೆ ಅಂದ್ರೆ, ಮನುಷ್ಯ ಹೇಗೆಲ್ಲ ಬೆಳೀತನೋ ಅದೇ ರೀತಿಯಲ್ಲಿ ಪ್ರಿಯ ದೇವಜನರೇ ಅವ್ರು ಹಾಕಿಕೊಂಡಂಥ ಬಟ್ಟೆಗಳು ಬೆಳೀತೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಒಂದು ವೇಳೆ ಐಗುಪ್ತ ದೇಶವನ್ನು ಬಿಡಬೇಕಾದ್ರೆ ಐದು ವರ್ಷ ಹುಡುಗ ಇರ್ಬೋದು, ಕಾನಾನ್ ದೇಶಕ್ಕೆ ಹೋಗಿ ಮುಟ್ಟೋಸೋದಿಗೆ ನಲವತ್ತೈದು ವರ್ಷ.
ಆ ನಲವತ್ತೈದು ವರ್ಷ ಪ್ರಿಯ ದೇವಜನರೇ, ನೋಡ್ರಿ, ಆತನ ಬಟ್ಟೆ ಏನಾಗ್ಲಿಲ್ಲ ಅಂತೆ, ಅದು ಹರಿದು ಹೋಗ್ಲಿಲ್ಲ ಅಥವಾ ಅದು ಸಣ್ಣದಾಗ್ಲಿಲ್ಲ. ಸಾಧಾರಣವಾಗಿ ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಬಟ್ಟೆಗಳನ್ನು ತಂದಾಗ ಅದನ್ನು ಎಷ್ಟು ದಿವಸ ಉಪಯೋಗಿಸೋದಕ್ಕೆ ಸಾಧ್ಯ? ಅದು ಸಣ್ಣ ಮಕ್ಕಳು ಬೇಗ ಬೆಳೀತಾರೆ ಎಂದಾಗಿ ನಾವು ಹೇಳ್ತೀವಿ. ಒಂದು ವರ್ಷ, ಎರಡು ವರ್ಷ ಅಥವಾ ಮೂರು ವರ್ಷ ನಾವು ಉಪಯೋಗಿಸ್ಬೋದು. ಅದಕ್ಕಿಂತ ಮೇಲೆ ಅದನ್ನು ಉಪಯೋಗಿಸೋಕ್ಕಾಗಲ್ಲ, ಯಾಕಂದ್ರೆ ಅದು ಸಣ್ಣದಾಗ್ತದೆ. ಆದರೆ ಇಲ್ಲಿ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ, ಒಂದು ವೇಳೆ ಐದು ವರ್ಷ ಇದ್ದಾಗ ಒಂದು ಹುಡುಗ ಐಗುಪ್ತ ದೇಶನ ಬಿಟ್ಟು ಕಾನಾನ್ ದೇಶಕ್ಕೆ ಸೇರಿಸುವಷ್ಟೊತ್ತಿಗೆ ನಲವತ್ತೈದು ವರ್ಷ ಅವನಿಗೆ. ಆ ನಲವತ್ತು ಐದು ವರ್ಷಕ್ಕೆ ಅವನೆಷ್ಟು ದಪ್ಪವಾಗಿ ಎಷ್ಟು ಎತ್ತರವಾಗಿ ಬೆಳೆದಿರಬಹುದು ಪ್ರಿಯರೇ. ಅಲ್ಲಿ ಹಾಕಿಕೊಂಡಂಥ ಬಟ್ಟೆ ಕಾನಾನ್ ದೇಶದಲ್ಲಿ ಹೋಗಿ ಅವರು ಬದಲಿಸಿದ್ರೆ ಎಂದಾಗಿ ನಾವು ನೋಡ್ತೀವಿ ಪ್ರಿಯರೇ. ಕಾನಾನ್ ದೇಶದಲ್ಲಿ ಅಲ್ಲಿವರೆಗೂ ಆ ಬಟ್ಟೆ ಇದ್ದಾಗೇ ಇತ್ತು. ಮತ್ತೆ ಮನುಷ್ಯನ ದೇಹ ಬೆಳೆದಾಗಲ್ಲ ಬಟ್ಟೆ ಕೂಡ ಬೆಳೆಯುತ್ತೆ ಎಂದಾಗಿ ನಾವು ನೋಡ್ತೀವಿ ಪ್ರಿಯರೇ. ಅಷ್ಟು ಮಾತ್ರ ಅಲ್ಲ, ಆ ನಲವತ್ತು ವರ್ಷಗಳು ಅವರು ನಡೆದಾಗ ಅವರ ಕಾಲುಗಳು ಒಂದು ದಿನವಾದ್ರೂ ಬಾತು ಹೋಗ್ಲಿಲ್ಲ. ಅವರ ಕಾಲ ಕಾಲುಗಳಿಗೆ ಯಾವುದೇ ಥರದ ಹಾನಿ ಆಗದಂತೆ ತಂದೆ ತನ್ನ ಮಕ್ಕಳನ್ನ ಯಾವ ರೀತಿಯಲ್ಲಿ ಕೈಗಳಲ್ಲಿ ಎತ್ತಿಕೊಂಡು ನಡೆಸ್ತಾರೋ ಅದೇ ರೀತಿಯಲ್ಲಿ ನಮ್ಮ ದೇವರು ನಮ್ಮ ಜನರನ್ನ ನಡೆಸಿಕೊಂಡು ಬಂದನ್ನು ನಾವು ನೋಡ್ತೀವಿ ಪ್ರಿಯರೇ. ಅದೇ ದೇವರು ಅಂದು ಇಸ್ರಾಯೇಲರನ್ನ ನಡೆಸಿದಂಥ ದೇವರು ಇವತ್ತು ನನ್ನನ್ನು ನಿನ್ನನ್ನು ಕೂಡ ನಡೆಸಲಿಕ್ಕೆ ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಿಮ್ಮ ವಸ್ತುಗಳು ಅಥವಾ ನಿಮ್ಮ ಸ್ಥಿತಿಗತಿಗಳು, ನಿಮ್ಮ ಒಂದು ಪರಿಸ್ಥಿತಿಗಳು ಆತನ ಬದಲಾಯಿಸಲು ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ಒಂದು ಸಮಯದಲ್ಲಿ ನಾವು ನೋಡ್ತೀವಿ, ಮಗನನ್ನು ಹೇಗೋ ಹಾಗೆಯೇ ನಿಮ್ಮ ದೇವರಾದ ಯೆಹೋವನು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಮಗನನ್ನು ಪ್ರೀತಿಸುವ ಹಾಗೆ ಸ್ವಂತ ಮಗನನ್ನ, ಅಂದ್ರೆ ತನಗ ತನ್ನಲ್ಲಿ ಹುಟ್ಟಿದ ಮಗನನ್ನು ಪ್ರೀತಿಸುವ ಹಾಗೆ ದೇವರು ಇಸ್ರಾಯೇಲರ ಜನರನ್ನು ಪ್ರೀತಿಸ್ತಿದ್ದಾನೆ ಪ್ರಿಯರೇ. ಇವತ್ತು ನನ್ನನ್ನು ನಿನ್ನನ್ನು ಕೂಡ ಆತನು ಪ್ರೀತಿಸಲು ಶಕ್ತನಾಗಿದ್ದಾನೆ ಪ್ರಿಯರೇ. ಆದರೆ ನಾವು ಆತನಲ್ಲಿ ಭಯ ಭಕ್ತಿ ಮಾತ್ರ ಇಡಬೇಕು. ಆತನ ಮಕ್ಕಳಾಗಿ ಜೀವಿಸಿದ್ರೆ ಸಾಕು, ಮುಂದಿಂದ ಎಲ್ಲ ಆತನ ನೋಡಿಕೊಳ್ತಾನೆ. ಅದು ಭಯಂಕರ ಅಂತ ಅರಣ್ಯ ಪ್ರದೇಶದಲ್ಲಿ ಇವರಿಗೆ ಚಳಿ ಆಗ್ಬಾರ್ದು ಎಂಬುದಾಗಿ ಅಗ್ನಿಸ್ತಂಭವನ್ನ ರಾತ್ರಿಯಲ್ಲಿ ಇಟ್ಟರು. ಬೆಳಕು ಕೊಡುತ್ತಾ ಎರಡು ಉದ್ದೇಶ, ಒಂದು ಬೆಳಕು, ಒಂದು ಚಳಿ ಆಗ್ಬಾರ್ದು. ಮೇಘಸ್ತಂಭವಾಗಿ ಇವರಿಗೆ ಯಾವುದೇ ಕಾರಣಕ್ಕೂ ಬೆವರು ಬರಬಾರ್ದು, ಬಿಸಿಲು ತಾಗಬಾರ್ದು ಎಂಬುದಾಗಿ ಅವ್ರಿಗೆ ಮೇಘಸ್ತಂಭವಾಗಿ ಇದ್ದ ದೇವರು ಈ ರೀತಿಲಿ ಅದ್ಭುತವಾದ ರೀತಿಲಿ, ಅಪರಿಮಿತವಾದ ರೀತಿಲಿ, ವರ್ಣಿಸಕ್ಕಾಗದ ರೀತಿಲಿ ಇಸ್ರಾಯೇಲರ ಜನರನ್ನು ನಡೆಸಿದ ದೇವರು ಇವತ್ತು ನನ್ನನ್ನು ಕೂಡ ನಿನ್ನನ್ನು ಕೂಡ ನಡೆಸಲು ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ನಿರಾಶೆಗೆ ಒಳಗಾಗ್ಬೇಡ್ರಿ, ನಿಶ್ಚಿಂತರಾಗಿರಿ. ಕರ್ತನ ಮೇಲೆ ನಿಮ್ಮ ಭಾರವನ್ನು ಹಾಕ್ರಿ, ಕರ್ತನು ಎಲ್ಲವನ್ನು ನೋಡಿಕೊಳ್ತಾನೆ. ಹಾಲೆಲೂಯಾ.
ಕರ್ತನ ಮಕ್ಕಳು ನಮ್ಮನ್ನು ಎಂದಿಗೂ ಆತನು ತಳ್ಳಿಬಿಡುವ ದೇವರಲ್ಲ. ನಮ್ಮನ್ನು ದಿನದಿಂದ ದಿನಕ್ಕೆ ಹೆಚ್ಚಾಗಿ ಪ್ರೀತಿಸ್ತಾನೆ ಹೊರತು ಆತನ ಪ್ರೀತಿಯಲ್ಲಿ ಒಂದು ಸ್ವಲ್ಪ ಆದರೂ ನಮ್ಮ ಮೇಲೆ ಕಡಿಮೆ ಆಗೋದಿಲ್ಲ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಈ ವಾಕ್ಯಗಳನ್ನು ಇನ್ನೂ ಹೆಚ್ಚಾಗಿ ನೀವು ಧ್ಯಾನ ಮಾಡ್ರಿ. ಈ ನಲವತ್ತು ವರ್ಷದ ಬಗ್ಗೆ ಮಾತಾಡೋಕೋದ್ರೆ ಬಹಳ ಸಮಯ ಹಿಡ್ಕೊಳ್ತದೆ. ಯಾವ್ಯಾವ ರೀತಿಯಲ್ಲೆಲ್ಲ ದೇವರನ್ನು ಪೋಷಿಸೋದ್ರಿಂದಾಗಿ ನಾವೇ ನೋಡೋದಾದ್ರೆ ಪ್ರಿಯರೇ ಸಮಯ ಸಾಲದು. ಅದರಿಂದ ನೀವು ಸತ್ಯವೇದನ್ನು ಓದ್ರಿ, ಪ್ರಾರ್ಥನೆ ಮಾಡ್ರಿ. ದೇವರಾತ್ಮನೇ ನಿಮ್ಮನ್ನು ಕೂಡ ಇಸ್ರಾಯೇಲರು ನಡೆಸಿದಾಗೆ ನಿಮ್ಮನ್ನು ಕೂಡ ನಡೆಸಲಿಕ್ಕೆ ಶಕ್ತನಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ಸ್ಥಿರಾಕ್ಷ. ಕರ್ತನೆ, ಇಸ್ರಾಯೇಲರ ಜನರನ್ನು ನಲವತ್ತು ದಿನಗಳು ಅರಣ್ಯದಲ್ಲಿ ನಡೆಸಿದ ನನ್ನ ಕರ್ತನೆ, ನಿಮ್ಗೆ ಸ್ತೋತ್ರ. ಇವತ್ತು ಯಾರೆಲ್ಲ ನಿಮ್ಮನ್ನು ನಂಬಿದರೋ ಅವರೆಲ್ಲರೂ ಕರ್ತನೆ ಅನೇಕರ ಜೀವಿತದಲ್ಲಿ ಸ್ವಾಮಿ ಅರಣ್ಯದ ಯಾತ್ರೆಯು ಹೋದರೆ ಅವರ ಜೀವನ ಸಾಗಿಸ್ತಿದ್ದಾರೆ ಯೇಸು ಸ್ವಾಮಿ. ಇಸ್ರಾಯೇಲರ ಜೊತೆಲಿ ಇದ್ದಾಗೆ ಕರ್ತನೆ, ಈಗ ನನ್ನ ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರ ಜೊತೆಲಿ ನೀವು ಇರಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ಪೋಷಿಸ್ರಿ ಸ್ವಾಮಿ, ಅನುದಿನವೂ ನೀವು ಪೋಷಿಸ್ರಿ ಕರ್ತನೆ. ಯಾವುದಕ್ಕೂ ಚಿಂತೆ ಇಲ್ಲದಂತೆ ನೀವು ಪೋಷಿಸಿ ರಕ್ಷಿಸಿ ನೀವು ಮಹಿಮೆ ಹೊಂದಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ದೇವರು ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡಲಿ. ವಾಕ್ಯಗಳನ್ನು ಧ್ಯಾನ ಮಾಡಿ ದೇವರ ಆಶೀರ್ವಾದ ಪಡ್ಕೊಳ್ರಿ. God bless you. Amen.